ಎಸ್, ಇನ್ನು ಕುಮಾರಸ್ವಾಮಿ ಅವರಿಗೆ ಬೆಂಬಲ ಕೊಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಮಾತನಾಡಿದ್ದಾರೆ. ಸಹಕಾರ ಕೋರಲು ಕುಮಾರಸ್ವಾಮಿ ನಮ್ಮ ಮನೆಗೆ ಬಂದಿದ್ರು, ನನ್ನ ಪರ ಪ್ರಚಾರ ಮಾಡಿ ಅಂತ ಏನು ಕುಮಾರಸ್ವಾಮಿ ಕೇಳಿಲ್ಲ. ಬೆಂಬಲಿಗರ ಸಭೆ ಬಳಿಕ ಸಂಸದೆ sumalatha ಹೇಳಿಕೆ ಇದು. ಹಳೆ ದ್ವೇಷ ಸಾಧಿಸ್ಕೊಂಡು ಹೋಗಲು ಸಾಧ್ಯ ಇಲ್ಲ, ಎಲ್ಲವನ್ನು ಮರೆತು ಮುಂದೆ ಸಾಗಬೇಕು. HDK ಜೊತೆಯ ಮುನಿಸು ಮರೆತು ಮಾತನಾಡಿದ್ದಾರೆ sumalatha. ಹಳೆ ದ್ವೇಷ ಸಾಧಿಸ್ಕೊಂಡು ಹೋಗೋದಕ್ಕೆ ಸಾಧ್ಯ ಇಲ್ಲ ಅಂದಿದ್ದಾರೆ.
ಸ್ವಾಮಿಯವರು ನನ್ನ ಮನೆಗೆ ಒಂದು ಸೌಜನ್ಯತೆಯ ಭೇಟಿ, ಅದರಲ್ಲಿ ಪ್ರಚಾರದ ವಿಷಯ ಎಲ್ಲೆಲ್ಲೂ ಮಾತಾಡಿಲ್ಲ, ಒಂದು ಇಂಚೂ ಮಾತಾಡಿಲ್ಲ.
ಕೇಳಿ ತಮ್ಮ ಬೆಂಬಲ ಕೇಳಿಲ್ವಾ ಮೇಡಮ್?
ಇಲ್ಲ, ನಾವು ಹಳೆಯದನ್ನೆಲ್ಲ ಮರೆತು ಇವಾಗ ಮೈತ್ರಿಯ ಒಂದು ಅಲಯನ್ಸ್ ಬರ್ತಾ ಇದೆ, ಹಳೆಯದನ್ನೆಲ್ಲ ಮರ್ತು ಬಿಡಿ, ಆ ಬೇಜಾರು ಮನಸ್ಸಲ್ಲಿ ಇಟ್ಕೋಬೇಡಿ ಅನ್ನೋಂಥ ವಿಷಯವನ್ನು ಹೇಳಿದ್ರು. ನೋಡಿ, ಜೀವನದ ಉದ್ದಕ್ಕೂ ಒಂದೇ ಒಂದು ದ್ವೇಷ, ಒಂದು ಹಗೆಯನ್ನ ಇಟ್ಕೊಂಡು ಸಾಗಿಸ್ಬೇಕು ಅಂತ ನನಗೂ ಇಲ್ಲ.
ಕುಮಾರಸ್ವಾಮಿ ಅವರ ಬೆಂಬಲ ಕೇಳಿರ್ಲಿಲ್ವಾ ಮೇಡಮ್? ತಮ್ಮ ಮನೆಗೆ ಬಂದು ಕುಮಾರಸ್ವಾಮಿ ಅವರು ತಮ್ಮ ಮನೆಗೆ ಬಂದು ಬೆಂಬಲ ಕೇಳಲಿಲ್ಲ ಮೇಡಮ್? ಬರೀ ಸೌಜನ್ಯದ ಮಾತುಕತೆ ಅಷ್ಟೇ ಮೇಡಮ್.
ಸಹಕಾರ ಕೊಡಿ ಅಂತ, ಸಹಕಾರ ಕೊಡಿ ಅಂದ್ರೆ ಸಹಕಾರ ಕೊಡಿ, ಹಳೆಯದನ್ನ ಮರ್ತು ಬಿಡಿ, ಇದನ್ನ ಬಿಟ್ರೆ ಇನ್ನೇನೋ ಅವ್ರು.
ಸಹಕಾರ ಮೀನ್ಸ್ ಬೆಂಬಲ ಅಲ್ಲ ಮೇಡಮ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.